Biggboss Kannada season 11ರ ಬಹು ನಿರೀಕ್ಷಿತ ಪ್ರೋಮೋ ರಿಲೀಸ್ ಆಗಿದೆ. ಜನರೆಲ್ಲರೂ ಆಫೀಸ್, ಮನೆ, ರಸ್ತೆ, ಅಂಗಡಿಗಳಲ್ಲಿ ಟಿವಿ ನೋಡುವ ದೃಶ್ಯದಂತೆ Biggboss ಪ್ರೋಮೋ ಶುರುವಾಗಿ ಇದು Biggboss. ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ಕಳೆದ 10 ವರ್ಷದಿಂದ ನೋಡ್ತಾನೆ ಇದ್ದೀರಾ, ಇದು ದೊಡ್ಡದಾಗ್ತಾನೆ ಇದೆ. ಈ ಬಾರಿ ಇನ್ನೂ ದೊಡ್ಡದು ಕಾದಿದೆ. ಇದು ಹೊಸ ದಶಕ, ಹೊಸ ಆಟ ಹಾಗೂ ಹೊಸ ಅಧ್ಯಾಯ. ಹಾಗಾದ್ರೆ ಆಂಕರ್ ಕೂಡ ಹೊಸಬರ ಎಂದು ಹೇಳುತ್ತಾ ಪ್ರೋಮೋ ಮುಕ್ತಾಯವಾಗಿದೆ. ಈ ಬಾರಿ Kichcha Sudeep Biggboss ಕಾರ್ಯಕ್ರಮ ನಡೆಸುವುದು ಅನುಮಾನ ಎನ್ನುವ ಮಾತು ಎಲ್ಲ ಕಡೆ ಕೇಳಿ ಬರ್ತಿತ್ತು. ಮತ್ತೊಂದು ಕಡೆ Kichcha Sudeep ಶೋ ನಡೆಸಿಕೊಡ್ತಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಿತ್ತು. ಈ ನಡುವೆ ಹೈದರಾಬಾದ್ನಲ್ಲಿ Biggboss ಶೋನ ಆಂಕರ್ ಫೇಸ್ ಪ್ರೋಮೋ ಶೂಟ್ ಆಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾವುದಕ್ಕೂ ಚಾನೆಲ್ ಈ ಬಗ್ಗೆ ಅಧಿಕೃತ ಮಾಹಿತಿಯನ್ನ ನೀಡಬೇಕಿದೆ. ಸೆಪ್ಟೆಂಬರ್ ಕೊನೆ ವಾರ ಅಥವಾ ಅಕ್ಟೋಬರ್ ಮೊದಲ ವಾರದಲ್ಲಿ ಕಾರ್ಯಕ್ರಮ ಆರಂಭಗೊಳ್ಳುವ ಸಾಧ್ಯತೆ ಇದ್ದು, ಈಗಾಗಲೇ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ಕೂಡ ಎಲ್ಲೆಡೆ ಹರಿದಾಡ್ತಾ ಇದೆ. ಆದರೆ ಈ ಬಾರಿ ಸ್ಪರ್ಧಿಗಳ ವಿಚಾರದಲ್ಲಿರುವಂತಹ ಕುತೂಹಲಕ್ಕಿಂತ ನಿರೂಪಕರ ವಿಚಾರದಲ್ಲಿರುವಂತಹ ಕುತೂಹಲವೇ ಹೆಚ್ಚಾಗಿದೆ.